ಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. C S ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಜುಲೈ ತಿಂಗಳಲ್ಲಿ ಮೇಷರಾಶಿಯವರ ಮೇಲೆ ಆಗುವ ಫಲಗಳ ಬಗ್ಗೆ ಒಂದು ಒಂದು ವಿಚಾರವನ್ನು ಮಾಡೋಣ. ಈ ಮೇಷರಾಶಿಯವರು ಈ ತಿಂಗಳಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಅತ್ಯಂತ ಧೈರ್ಯಶಾಲಿಯಾಗಿ ಮಾಡುವಂತಹ ಒಂದು ಯೋಗ ಚೆನ್ನಾಗಿದೆ. ಏನು ಪ್ರಯತ್ನವನ್ನು ಮಾಡ್ತೀರಿ, ಸರಿಯಾಗಿ ಕೂತ್ಕೊಂಡು ಆ ಕೆಲಸ ನಿಮ್ಮನ್ನು ಕೈ ಹಿಡಿಯುತ್ತದೆ. ಮತ್ತು ನಿಮ್ಮ ಮಾತಿಗೆ, ಸಾಹಸಕ್ಕೆ ಒಂದು ವಿಶಿಷ್ಟವಾದ ಗೌರವ ಸಿಗ್ತದೆ. ಯಾವುದೇ ಸಾಹಸ ಕಾರ್ಯಗಳು ಮಾಡಿದ್ರೂ ಅದನ್ನು ಗೆದ್ದುಕೊಂಬರುವಂಥ ಯೋಗ ಚೆನ್ನಾಗಿದೆ. ಹಾಗೂ ರಾಜಕೀಯ ಕ್ಷೇತ್ರದವರು ವೈದ್ಯಕೀಯ ಕ್ಷೇತ್ರ ಕ್ಷೇತ್ರದಲ್ಲಿ ಹೆಚ್ಚು ಹೆಸರು ಗೌರವಗಳನ್ನು ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ ಮೇಷರಾಶಿಯವರು. ಮತ್ತು ನಿಮಗೆ ಒಪ್ಪಿಸಿದ ಜವಾಬ್ದಾರಿಯು ಎಷ್ಟೇ ಕಷ್ಟವಾಗಿದ್ದರೂ ಸಹ ಅದನ್ನು ಸಾಧನೆ ಮಾಡೋಕ್ಕೆ ನೀವು ಹಿಂಜರಿಯೋದಿಲ್ಲ. ನಿಮ್ಮ ಎಫರ್ಟ್ ಎಷ್ಟು ಹಾಕ್ತೀರಿ ಕೆಲಸ ಕಾರ್ಯಗಳಲ್ಲಿ ಅಷ್ಟು ಡೆವಲಪ್ಮೆಂಟ್ ಕಾಣುವಂತಹ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ಮತ್ತು ವಿಶೇಷವಾಗಿ ಸೋದರ ಸೋದರಿಯರ ಸಂಬಂಧಗಳು ಭಾಳ ಚೆನ್ನಾಗಿ ಬೆಸ್ಕೊಳ್ತದೆ. ಸೊ ಏನೇ ಒಂದು ಸಣ್ಣ ಪುಟ್ಟ ತೊಂದರೆಗಳಾಗಿ ಮಾತುಕತೆಗಳು ಬಿಟ್ಟಿದ್ದರೂ ಸಹ ಈ ತಿಂಗಳಲ್ಲಿ ನಿಮಗೆ ಒಂದಾಗುವಂತಹ ಯೋಗ ಬಹಳ ಚೆನ್ನಾಗಿದೆ. ಯಾಕೆಂದರೆ ಒಂದು ಸಂಘ, ಒಂದು ಸಂಬಂಧ ಚೆನ್ನಾಗಿದ್ದಾಗ ಯಾರೂ ಅಳ್ಳಾಡ್ಸೋಕ್ಕಾಗೋದಿಲ್ಲ. ನಾವು ಸಿಂಗಲ್ ಆಗಿದ್ದೀವಿ ಅಂದರೆ ಬಹಳ ಕಷ್ಟ ಕೊಡ್ತಾರೆ. ಹಾಗಾಗಿ ಸಂಬಂಧಗಳು ಬಂದಾಗ ಬೆಳೆಸ್ಕೊಳ್ಳಿ. ಸೋದರ ಸೋದರಿಯರಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿದ್ದರೂ ಅದನ್ನು ಬಗೆಹರಿಸ್ಕೊಳ್ಳಿ ಮತ್ತು ಒಂದಾಗಿ. ಇದರಿಂದ ಏನಾಗ್ತದೆ ನಿಮಗೆ ಈ ತಿಂಗಳಲ್ಲಿ? ನಿಮ್ಮಿಂದ ಅವರಿಗೆ ಸಹಾಯಗಳು ಒದಗ್ತದೆ, ಅವರಿಂದ ನಿಮಗೆ ಸಹಾಯಗಳು ಒದಗ್ಕೊಂಬರ್ತದೆ. ಯಾವುದೋ ಸಣ್ಣ ಪುಟ್ಟ ಮಾತುಗಳು ಬಂದರೆ ಅದಕ್ಕೆ ಬಿಟ್ಟುಬಿಟ್ಟು ನೀವು ಒಂದಾಗಿ ನಿಮ್ಮ ಜೀವನವನ್ನು ಮುಂದೆ ಸಾಗಿಸ್ರಿ. ಮತ್ತು ಇದರಿಂದ ಒಳ್ಳೆಯ ಶುಭ ಫಲ ಇದೆ. ಹಾಗಾಗಿ ಇಬ್ಬರಿಗೂ ಶುಭ ಫಲ ಭಾಳ ಚೆನ್ನಾಗಿರ್ತದೆ. ಮತ್ತು ನಿಮ್ಮ ಪ್ರತಿಭೆಗೆ ತಕ್ಕ ಅವಕಾಶಗಳು ಸಿಗ್ತದೆ. ನೀವೇನೇನು ಕಲ್ತಿದ್ದೀರಿ, ಏನು ವಿದ್ಯೆ ಗೊತ್ತು ನಿಮಗೆ, ಆ ವಿದ್ಯೆಗಳನ್ನು ಚೆನ್ನಾಗಿ ಪ್ರದರ್ಶನ ಮಾಡಿರಿ. ಅದಕ್ಕೆ ಒಳ್ಳೆ ಬೆಲೆ ಸಿಗುವಂಥ ಚೆನ್ನಾಗಿದೆ. ಮತ್ತು ಅಧಿಕಾರಿಗಳು, ಒಳ್ಳೆ ಅಧಿಕಾರ ಇರ್ತದೆ ಬೇಕಾದ ಕೆಲಸ ಕಾರ್ಯಗಳಲ್ಲಿ, ಆದರೆ ಸ್ವತಂತ್ರವಾಗಿ ನಿರ್ವಹಣೆ ಮಾಡಲಾಗುವುದಿಲ್ಲ. ಅಧಿಕಾರ ಇದ್ದರೂ ಒಬ್ಬರ ಅಧೀನದಲ್ಲಿ ಇರಬೇಕಾಗ್ತದೆ. ಅದು ಭಾಳ ಒಳ್ಳೆಯದು, ಏನು ಕೆಟ್ಟದೇನಲ್ಲ ಅದು. ಈ ತಿಂಗಳಲ್ಲಿ ಆ ಥರ ಯೋಗ ನಿಮಗಷ್ಟೇ. ಅಧಿಕಾರವಿದ್ದರೂ ಸಹ ಸಷ್ಟಾ ಸ್ಟ್ರೈಟಾಗಿ ಮಾಡೋಕ್ಕಾಗೋದಿಲ್ಲ, ಒಬ್ರನ್ನ ಕೇಳಿ ಮಾಡಬೇಕಾಗ್ತದೆ. ಮಾಡಿ ಅದೇನು ಒಳ್ಳೆಯದ, ತೊಂದರೆ ಆಗೋದಿಲ್ಲ.
ಮತ್ತು ನಿಮ್ಮ ರಾಶಿಯಾಧಿಪತಿ ವಿಶೇಷವಾಗಿ ಕುಜ ನಿಮಗೆ ಅಧಿಪತಿ ಮೇಷರಾಶಿಯವರಿಗೆ. ಈ ಕುಜನ ಅನುಗ್ರಹ ಪಂಚಮ ಭಾವದಲ್ಲಿರೋದ್ರಿಂದ ವಿಶೇಷವಾಗಿ ಒಂದು ಮನೆ ಮಾಡುವಂತಹದ್ದು, ಭೂಮಿಯನ್ನು ಕೊಳ್ಳುವಂತಹ ಯೋಗ ಬಹಳ ಚೆನ್ನಾಗಿದೆ. ಪ್ರಯತ್ನವನ್ನು ಮಾಡಿರಿ, ಯಾಕೆ ನಮ್ಮ ಪ್ರಯತ್ನ ಇರಬೇಕು. ದೇವರ ಅನುಗ್ರಹ ಆಗಬೇಕಾದ್ರೆ ನಮ್ಮ ಪ್ರಯತ್ನ ದೇವರು ಹೆಂಗೆ ಅನುಗ್ರಹ ಮಾಡ್ತಾನೆ. ಹಾಗಾಗಿ ನೀವು ಪ್ರಯತ್ನವನ್ನು ಮಾಡಿ. ಒಂದು ಸಣ್ಣ ಸೈಟು, ಒಂದು ಸಣ್ಣ ಮನೆ ಅಥವಾ ಸಣ್ಣ ಜಮೀನು ಏನೋ ಒಂದು ಕೊಂಡುಕೊಳ್ಳುವಂತಹ ಯೋಗ ಇದು ಯಾವಾಗಲೂ ಬರೋದಿಲ್ಲ. ಈ ಪಂಚಮ ಭಾವದಲ್ಲಿ ವಿಶೇಷವಾದ ಫಲವನ್ನು ಕೊಡ್ತಾನೆ ಭಗವಂತ. ಹಾಗಾಗಿ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಭಾಳ ಅನುಕೂಲ ಆಗ್ತದೆ. ಮತ್ತು ಅಧಿಕಾರ ಗೌರವಗಳು ಬರ್ತದೆ, ಯಾವ ತೊಂದರೆಗಳು ಬರೋದಿಲ್ಲ. ಆದರೆ ನಿಮ್ಮ ಮಕ್ಕಳ ಅಭಿವೃದ್ಧಿಯಲ್ಲಿ ಸ್ವಲ್ಪ ಕುಂಠಿತವಿರ್ತದೆ ಅಷ್ಟೇ. ಮಕ್ಕಳಲ್ಲಿ ಅಭಿವೃದ್ಧಿ ಭಾಳ ಕುಂಠಿತ ಇರ್ತದೆ ಅಂತ ಸ್ವಲ್ಪ ನೋಡ್ಕೋಬೋದು. ಮತ್ತು ಸಂಸಾರದಲ್ಲಿ ವಿಶೇಷವಾಗಿ ಕೇರ್ಫುಲ್ ಆಗಿರಬೇಕು. ಆಗಾಗ ಅಶಾಂತಿಗಳಾಗುವಂಥ ಚಾನ್ಸಸ್ ಜಾಸ್ತಿ ಮನೆಗಳಲ್ಲಿ, ಸ್ವಲ್ಪ ಅದನ್ನು ನೋಡ್ಕೊಳ್ಳಿ. ಮತ್ತು ಕೆಲವು ಸಲ ದುಡ್ಡುಗಳು ನಿಮಗೆ ಇಮ್ಯಾಜಿನ್ ಮಾಡೋಕ್ಕಾಗೋದಿಲ್ಲ ನೋಡಿ, ಗುರುಬಲ ಇಲ್ಲ ನಿಮಗೆ, ಆದರೂ ಸಹ ಒಂದು ಫಲವನ್ನು ಕೊಡ್ತಾನೆ ಭಗವಂತ. ಯಾಕೆ ರಾಶಿಯಾಧಿಪತಿ ಕುಜನ ಪವರ್ ಬಹಳ ಚೆನ್ನಾಗಿದೆ. ಹಾಗಾಗಿ ಕೆಲವು ದುಡ್ಡು ಅನ್ಯಾಯ ದುಡ್ಡುಗಳು ಬಂದ್ಬಿಡ್ತದೆ, ಅಂದ್ಕೊಂಡೇ ಇರೋದ್ರೆ ಕೆಲವೆಲ್ಲ ಅನ್ಯಾಯವಾದ ದುಡ್ಡುಗಳು. ಸೊ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಮಾತ್ರ ಉಪಯೋಗಿಸ್ಕೊಳ್ಳಿ, ಜಾಸ್ತಿ ತೊಗೊಳಕ್ಕೆ ಹೋಗಬೇಡ್ರಿ. ಮತ್ತು ಬೇಡವಾದ ಖರ್ಚುಗಳು ಉಂಟಾಗ್ತದೆ. ಅಕಲಾಯ ದುಡ್ಡು ಬಂದರೆ ಬೇಡವಾದ ಖರ್ಚುಗಳು ಉಂಟಾಗ್ತದೆ. ಹಾಗಾಗಿ ಹುಷಾರಾಗಿರಬೇಕು. ಏನೇ ದುಡ್ಡು ಕಾಸು ಬಂದರೂ ಸಹ ನಿರ್ಬಂಧನ ಜೀವನವಿರ್ತದೆ ಮನೆಯೊಳಗೆ. ಪ್ರತಿಯೊಂದಕ್ಕೂ ಒಬ್ರನ್ನ ಕೇಳೇ ಮಾಡಬೇಕಾಗ್ತದೆ. ಸ್ವತಂತ್ರವಾಗಿ ಕೆಲವು ವಿಚಾರಗಳಲ್ಲಿ ಮನೆ ವಾತಾವರಣದಲ್ಲಿ ಮಾಡೋಕ್ಕಾಗೋದಿಲ್ಲ, ಮನೆ ಹಿರಿಯರ ಮಾತು ಕೇಳಬೇಕಾಗ್ತದೆ. ಮತ್ತು ಈ ರಾಶಿಯ ವಿದ್ಯಾರ್ಥಿಗಳಿಗೆ ಸ್ವಲ್ಪ ವಿದ್ಯೆಯಲ್ಲಿ ಸ್ವಲ್ಪ ಕುಂಠಿತವಾಗ್ತದೆ, ಅಷ್ಟೊಂದು ನಂಬರ್ ಬರೋದಿಲ್ಲ, ನೋಡಿಕೊಂಡು ಓದಬೇಕಾಗ್ತದೆ. ಮತ್ತು ತೀರ್ಥಯಾತ್ರೆ ಮಾಡುವಂತಹ ಚಾನ್ಸಸ್ಸು ಹಾಗೂ ಶುಭ ಕಾರ್ಯಗಳಿಗೆ, ತೀರ್ಥಯಾತ್ರೆಗೆ ಶುಭ ಕಾರ್ಯಗಳಿಗೆ ವಿಪರೀತ ಖರ್ಚುಗಳಾಗ್ತದೆ, ದುಡ್ಡು ಕಾಸುಗಳು ನೋಡ್ಕೊಂಡು ಖರ್ಚು ಮಾಡಬೇಕಾಗ್ತದೆ. ಮತ್ತು ಗುರುವಿನ ಅನುಗ್ರಹ ಚೆನ್ನಾಗಿರ್ತದೆ. ಗುರು ಏನಾಗ್ತದೆ, ಸಾಮಾನ್ಯ ಸ್ಥಿತವಂತರಾಗುವಂಥ ಯೋಗ. ಗುರುಬಲ ಇಲ್ಲ ಅಂದರೆ ಸಾಮಾನ್ಯವಾಗಿ ಸ್ಥಿತವಾಗ್ತದೆ. ಯಾಕೆ ನಿಮ್ಗೆ ಆಗ್ತದೆ ಇದು ಅಂದರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಗುರುಬಲ ಬಂದಾಗ ಬಹಳ ಚೆನ್ನಾಗಿರ್ತದೆ. ಆ ಭಾಗ ಚೆನ್ನಾಗಿದ್ದಾಗ ಬಂದಂಥ ಹಣ ಗೌರವಗಳನ್ನು ಜೀವನ ಪರ್ಯಂತ ಉಳಿಸ್ಕೋಬೇಕು ನೀವು. ಆದರೆ ಅದನ್ನೇನು ಮಾಡ್ತಾನೆ ಗುರು, ಮೂರು ತಿಂಗಳು ಟೆಸ್ಟ್ ಮಾಡ್ತಾನೆ, ತೊಂಬತ್ತು ದಿನ ಗುರುಬಲ ಹೋದ ಮೇಲೆ. ಹಾಗಾಗ ಬಂದ ಲಾಭ ನಷ್ಟ ಎಷ್ಟಿರುತ್ತೋ ಅಷ್ಟಕ್ಕೆ ಹೋಗಬೇಕು, ಅತಿಯಾಗಿ ಆಸೆಪಟ್ಟು ಹೋಗಬಾರ್ದು. ಹಾಗಾಗಿ ಗುರು ಅದನ್ನು ನಿಮಗೆ ಪರೀಕ್ಷೆ ಮಾಡ್ತಾ ಇರ್ತಾನೆ ಪ್ರತಿ ವರ್ಷದಲ್ಲೂ. ಮತ್ತು ನೀವು ದೊಡ್ಡ ದೊಡ್ಡ ಪ್ರಯತ್ನಗಳನ್ನು ಮಾಡೋಕ್ಕೆ ಹೋಗಬೇಡಿ. ದೊಡ್ಡ ದೊಡ್ಡ ವಿಚಾರಗಳನ್ನು ವಿಪರೀತವಾಗಿ ಕೈ ಮೀರಿದಂತಹ ದೊಡ್ಡ ದೊಡ್ಡ ವಿಚಾರವನ್ನು ಮಾಡಿದ್ರೆ ಅದರಲ್ಲಿ ವಿಫಲರಾಗ್ತೀರಾ, ನೀವು ಸಾಧನೆ ಮಾಡೋಕ್ಕಾಗೋದಿಲ್ಲ ಈ ವರ್ಷ ನಿಮಗೆ. ಮತ್ತು ಆಸ್ತಿ ಹಾನಿಗಳನ್ನು ಮಾಡ್ಕೊಂಬಿಡ್ತೀರಿ, ಯಾರಿಗೋ ದುಡ್ಡು ಕಾಸು ಆಸ್ತಿ ಪತ್ರ ಕೊಡ್ತೀರಿ, ಅದು ವಾಪಸ್ ಬರೋದಿಲ್ಲ. ಹಾಗಾಗಿ ಆ ವಿಚಾರದಲ್ಲಿ ಹೋಗಬಾರ್ದು. ಮತ್ತು ನಿಮ್ಮ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಒಂದು ಅನುಕೂಲತೆ ಆಗ್ತದೆ, ಅವರ ಒಂದು ಆರೋಗ್ಯ ಬಹಳ ಇಂಪ್ರೂವ್ಮೆಂಟ್ ಆಗ್ತದೆ ನಿಮ್ಮ ತಂದೆಯವರು, ಮೇಷರಾಶಿಯವರ ತಂದೆಯವರದು. ಮತ್ತು ಧರ್ಮ ಕಾರ್ಯಗಳಲ್ಲಿ ಹೆಚ್ಚು ಆಸಕ್ತಿ ಬರ್ತದೆ, ಇದು ಮುಖ್ಯತ್ವ ನೋಡಿ.
ಹೆಚ್ಚು ಆಸಕ್ತಿ ಬರ್ತದೆ ದೇವರ ಕೆಲಸ ಕಾರ್ಯ. ಯಾಕೆಂದರೆ ಶನಿಯ ಪ್ರಭಾವ. ಸೊ ಶನಿ ಕರ್ಮಕಾರಕ, ಯಾವಾಗಲೂ ಏನು ಧರ್ಮ ಕಾರ್ಯ ಮಾಡ್ತೀರಿ, ಒಳ್ಳೆ ಕಾರ್ಯ ಮಾಡ್ತೀರಿ, ಅದಕ್ಕೆ ಸಪೋರ್ಟಾಗಿ ನಿಂತ್ಕೊತಾನೆ ಶನಿ. ಯಾಕೆಂದರೆ ನಿಮಗೆಲ್ಲ ಸಾಡೆ ಸಾತಿ ಶನಿ ಶುರುವಾಗಿದೆ. ಹಾಗಾಗಿ ಧರ್ಮ ಕಾರ್ಯಗಳಲ್ಲಿ, ಧರ್ಮ ವಿಚಾರದಲ್ಲಿ ಒಂದು ನಿಮ್ಮ ಮನಸ್ಸನ್ನು ಒಂದು ಅದಕ್ಕೆ ಗುರಿಪಡಿಸಿ, ಆ ಮನಸ್ಸು ಕೊಟ್ಟು ಕೆಲಸ ಮಾಡಿದ್ರೆ ದೇವರ ಅನುಗ್ರಹ ಪೂರ್ಣ ಆಗ್ತದೆ ನಿಮಗೆ. ಮತ್ತು ನಿಮ್ಮ ಮಾತುಗಳಲ್ಲಿ ಸ್ವಲ್ಪ ಬದಲಾವಣೆ ಆಗ್ತದೆ. ಇವಾಗ ಯೋಚನೆ ಮಾಡಿ ಮಾತಾಡ್ತಾರೆ, ಕೆಲವು ವಿಚಾರಗಳಲ್ಲಿ ವಿವೇಕತನ ಬರ್ತದೆ, ಅದನ್ನು ಉಳಿಸ್ಕೋಬೇಕಾಗ್ತದೆ. ಮತ್ತು ನಿಮ್ಮ ಮಾತಿಗೆ ಹೆಚ್ಚು ಗೌರವ ಚೆನ್ನಾಗಿ, ಹಾಗಾಗಿ ಯಾರ ಹತ್ರ ಹೇಗೆ ಮಾತಾಡಬೇಕು ಅಂತ ನೋಡಿಕೊಂಡು ಮಾತಾಡಬೇಕು. ಒಂದು ಗೌರವಯುತವಾಗಿ ಭಕ್ತಿ ಶ್ರದ್ಧೆಯಿಂದ ಮಾತಾಡ್ತಕ್ಕಂತಹ ಭಾಳ ಒಳ್ಳೆಯದಾಗ್ತದೆ ನಿಮಗೆ. ಮತ್ತು ನಿಮ್ಮ ರಾಶಿಗೆ ಶುಕ್ರನ ಅನುಗ್ರಹ ಭಾಳ ಜೋರಾಗ್ತದೆ. ಈ ಶುಕ್ರನ ಅನುಗ್ರಹ ಯಾರಿಗೆ ಅನುಗ್ರಹ ಇದೆ? ಯಾರ್ಯಾರು ವ್ಯಾಪಾರ ಮಾಡ್ತಿದ್ದೀರಿ, ವ್ಯವಹಾರಗಳನ್ನು ಮಾಡ್ತಾ ಇದ್ದೀರಿ, ಅವರಿಗೆ ಹಣದ ಹರಿವು ಭಾಳ ಚೆನ್ನಾಗಿ ಬರ್ತದೆ. ಯಾಕೆಂದರೆ ಶುಕ್ರನ ಪವರ್ ನಿಮಗೆ ಆ ಒಂದು ಉತ್ಕೃಷ್ಟವಾದ ಫಲವನ್ನು ಶುಕ್ರ ಸ್ವಕ್ಷೇತ್ರದಲ್ಲಿರೋದ್ರಿಂದ ಒಳ್ಳೆಯ ಫಲವನ್ನು ಕೊಡ್ತಾ ಇದ್ದಾನೆ. ಮತ್ತು ಬರುವಂತಹ ಕೆಲವು ದುಡ್ಡು ಗೌರವಯುತವಾಗೂ ಬರ್ತದೆ ನೋಡಿರಿ. ಅನ್ಯಾಯ ಬರೋ ದುಡ್ಡು ಒಂದೊಂದು, ಆದರೆ ಗೌರವಯುತವಾಗಿ ನಿಮ್ಮ ಕಷ್ಟ ಸಂಪಾದನೆಗೆ ಏನು ಕಷ್ಟ ಬಿದ್ದು ಧರ್ಮ ರೀತಿ ಬದುಕ್ತೀರಿ ಅಂಥವರಿಗೆ ಗೌರವಯುತವಾದ ಧನ ಸಂಪಾದನೆ ಆಗ್ತದೆ. ಅದು ದೈವಿ ಸಂಪತ್ತಾಗಿ ಪರಿವರ್ತನೆ ಆಗ್ತದೆ ನಿಮಗೆ. ಮತ್ತು ಉದ್ಯೋಗ ಯಾರನ್ನು ಬಯಸ್ತಾ ಇದ್ದರೆ ಸಾಮಾನ್ಯವಾದ ಒಂದು ಉದ್ಯೋಗ ಸಿಗತ್ತೆ ನಿಮಗೆ. ಅಂದರೆ ಹೇಳ್ಕೊಷ್ಟು ದೊಡ್ಡ ಉದ್ಯೋಗ ಸಿಗಲಿಲ್ಲ ಅಂದರೂ ಒಂದು ಸಾಮಾನ್ಯವಾದ ಉದ್ಯೋಗ ಸಿಗ್ತದೆ. ಈ ವರ್ಷ ಪೂರ್ಣ ಮಾಡಬೇಕಾಗ್ತದೆ ನೀವು. ಆ ಉದ್ಯೋಗದಲ್ಲಿ ಹೆಸರು ಕೀರ್ತಿಗಳಿಗೆ ಸ್ವಲ್ಪ ತೊಂದರೆ ಆಗ್ತದೆ. ಹಾಗಾಗಿ ಕೆಲಸ ಕಾರ್ಯ ಮಾಡೋ ಕಡೆ ಒಂದು ಕೊಲೀಗ್ಸ್ ಹತ್ರಕ್ಕೆ, ಸ್ನೇಹಿತರ ಹತ್ರಕ್ಕೆ, ಬಂಧು ಬಳಗಕ್ಕೆ ಭಾಳ ಹುಷಾರಾಗಿ ವರ್ತನೆ ಮಾಡಿರಿ. ಯಾಕೆಂದರೆ ಅಲ್ಲಿ ಭಾಳ ತೊಂದರೆಗಳಾಗ್ಬಿಡ್ತೀರಿ, ಏನೋ ಮಾತಾಡ್ತೀರಿ, ಏನೋ ಬಯಸ್ಕೊತೀರಿ. ಅದಕ್ಕೆ ಗೌರವಯುತವಾಗಿ ನೋಡ್ಕೊಳ್ಳಿ ಅದನ್ನು. ಯಾರು ವಾಹನ ಚಾಲನೆ ಮಾಡ್ತಾಯಿದ್ದಾರೆ ಮೇಷರಾಶಿಯವರು ಸ್ವಲ್ಪ ತೊಂದರೆಗಳಾಗುವಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ನಿಮಗೆ ಬೇಕಾದ ಕೆಲಸ ಕಾರ್ಯಕ್ಕೆ ಮಾತ್ರ ವಾಹನ ಉಪಯೋಗಿಸಿ. ಸುಮ್ಮ ಸುಮ್ಮನೆ ಯಾವುದೋ ವೇಸ್ಟ್ ಕಾರ್ಯಗಳಿಗೆಲ್ಲ ವಾಹನ ಉಪಯೋಗಿಸ್ಬೇಡಿ. ಆವಾಗಲೇ ತೊಂದರೆ ಆಗೋದು ನಿಮಗೆ, ನಿಮ್ಮ ಕೆಲಸ ಕಾರ್ಯ ತೊಂದರೆ ಆಗೋದಿಲ್ಲ. ಯಾವುದೋ ಬೇರೆ ವಿಚಾರ, ಯಾವುದೋ ಒಂದು ವಿಚಾರಕ್ಕೆ ಹೋಗ್ತೀರಿ, ಆವಾಗ ಏಟುಗಳು ಮಾಡ್ಕೊಂಡ್ಬಂದ್ಬಿಡ್ತೀರಿ. ಮತ್ತು ನಿಮ್ಮ ಜೀವನದಲ್ಲಿ ವಿಶೇಷ ಕಲಿಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಗುರು ಹಿರಿಯರ ಮಾತಿಗೆ ಬೆಲೆಯನ್ನು ಕೊಡಬೇಕು. ಅದು ವಿಶೇಷ. ನೀವು ಯಾವುದೇ ಕಾರಣಕ್ಕೂ ಅಸಡ್ಡೆ ಮಾಡಿಕೊಂಡ್ರೆ ಅಲ್ಲಿ ತೊಂದರೆಯನ್ನು ಅನುಭವಿಸ್ತೀರಿ. ಹಾಗೂ ಮತ್ತು ಸದ್ಗುಣಗಳನ್ನು ಬೆಳೆಸ್ಕೊಳ್ಳಿ. ಈಗ ಒಳ್ಳೆತನ ಬೆಳೆಸ್ಕೊಳ್ಳಿ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಯಾರು ನಮ್ಮವರು, ಯಾರು ನಮ್ಮವರಲ್ಲ ಅನ್ನೋದು ಸ್ವಲ್ಪ ವಿವೇಕತನ ಕೊಟ್ಟಿದ್ದಾನೆ ಭಗವಂತ. ಈಗ ಅದನ್ನು ಯೂಸ್ ಮಾಡಿಕೊಂಡ್ರೆ ಮೇಷರಾಶಿಯವರಿಗೆ ಒಳ್ಳೆ ಸದ್ಗುಣಗಳು ಬೆಳೆಯುವಂತಹ ಯೋಗ ಭಾಳ ಚೆನ್ನಾಗಿದೆ. ನೀವೇನೋ ಒಂದು ತಪ್ಪು ಮಾಡಿರ್ತೀರಿ, ಆ ತಪ್ಪುಗಳನ್ನು ತಿದ್ದುಕೊಳ್ಳಿ. ತಿದ್ದುಕೊಳ್ಳೋಕ್ಕೂ ದೇವೊಂದು ಅವಕಾಶವನ್ನು ಕೊಡ್ತಾನೆ ಭಗವಂತ. ಅದು ನೀವು ತಿದ್ದುಕೊಳ್ಳೋದಿಲ್ಲ. ತಿದ್ದುಕೊಳ್ಳಿಲ್ಲ ಅಂದರೆ ಯಾವ ಮನುಷ್ಯನೂ ಇಂಪ್ರೂವ್ಮೆಂಟ್ ಆಗೋದಿಲ್ಲ ಜೀವನದಲ್ಲಿ. ಹಾಗಾಗಿ ಮೇಷರಾಶಿಯವರು ನಿಮ್ಮ ತಪ್ಪನ್ನು ತಿದ್ದುಕೊಂಡು ಮುಂದುವರಿಯಿರಿ. ಯಾಕೆ ಅಂದರೆ ಇಲ್ಲಾಂದರೆ ಮುಂದೆ ಬಹಳ ಪಶ್ಚಾತ್ತಾಪ ಪಡಬೇಕಾಗ್ತದೆ ನೀವೆಲ್ಲ.
ಅವ್ರು ದೊಡ್ಡವ್ರ ಮಾತಿಗೆ ಬೆಲೆ ಕೊಡಲಿಲ್ಲ ಅಂದರೆ ಯಾವಾಗಲೂ ನಿಮ್ಮ ಒಂದು ಜೀವನ ಬಹಳ ಪಶ್ಚಾತ್ತಾಪ ಪಡಬೇಕಾದ್ರೆ ಮುಂದೆ ಸರಿ ಮಾಡೋಕ್ಕಾಗೋದಿಲ್ಲ. ಜೀವನ ಕ ಕತ್ತರಿಸೋಗ್ತದೆ, ಬಿಟ್ಟೊಟ್ಟೋಗ್ತದೆ ಜೀವನ, ಸಂಬಂಧಗಳು. ಹಾಗಾಗಿ ಗೌರವವನ್ನು ಕೊಟ್ಟು ನೋಡ್ಕೊಳ್ಳಿ. ಮತ್ತು ದೇವತಾ ಕಾರ್ಯ, ಧರ್ಮ ಕಾರ್ಯಗಳಲ್ಲಿ ಹೆಚ್ಚು ಭಾಗವಹಿಸಿರಿ. ಎಲ್ಲೆಲ್ಲಿ ಧರ್ಮ ಕಾರ್ಯಗಳಾಗ್ತೋ ಅಲ್ಲಿ ಹೋಗಿ ಬನ್ನಿ. ಇದರಿಂದ ನಿಮ್ಮ ಕಷ್ಟ ನಷ್ಟಗಳೆಲ್ಲ ಪರಿಹಾರವಾಗ್ತದೆ. ನೋಡಿರಿ, ದೇವರ ಕಾರ್ಯ, ಧರ್ಮ ಕಾರ್ಯಗಳಲ್ಲಿ ನಾವು ಹೆಚ್ಚು ಅಳವಡಿಸ್ಕೊಂಡ್ರೆ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಡ್ತಾನೆ. ಹಾಗೂ ಮನಸ್ಸಿಗೆ ಒಳ್ಳೆ ನೆಮ್ಮದಿ ಬರ್ತದೆ. ದೇವರ ಒಂದು ಸ್ಥಾನದಲ್ಲಿ ದೇವರ ಪೂಜೆಯನ್ನು ಮಾಡುವಂತಹದ್ದು. ಮತ್ತು ವಿಶೇಷವಾಗಿ ಈ ಮೇಷರಾಶಿಯವರು ರಾಹುವಿನ ಮಂತ್ರವನ್ನು ಜಪ ಮಾಡಿ, ರಂ ರಾಹುವೇ ನಮಃ ಈ ಮಂತ್ರ ಪ್ರತಿನಿತ್ಯ ಜಪ ಮಾಡಿ. ಮತ್ತು ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಮಾಡ್ಕೊಬನ್ನಿ. ಈ ರಾಹು ದೋಷ ಪರಿಹಾರವಾದರೆ ನಿಮ್ಮ ಸಂಸಾರಗಳಲ್ಲಿ ಬರುವಂಥ ಕಷ್ಟ ನಷ್ಟಗಳೆಲ್ಲ ಪರಿಹಾರ ಆಗ್ತದೆ. ಮನಸ್ಸಿಗೆ ಯಾವ ನೋವುಗಳಾಗೋದಿಲ್ಲ, ಮನೆಯಲ್ಲಿ ಅಶಾಂತಿ ಆಗೋದಿಲ್ಲ. ಅದಾದ ಮನೆಯೊಳಗೆ ಒಂದು ಒಳ್ಳೆಯ ವಾತಾವರಣ ಬರ್ತದೆ. ಮತ್ತು ನಿಮಗೂ ಅಷ್ಟೆ, ಯಾರ ಹತ್ರ ಮಾತಾಡಬೇಕು, ಯಾರ ಹತ್ರ ಮಾತಾಡಬಾರ್ದು ನಮ್ಮದೊಂದು ತಿಳಿತದೆ. ಮತ್ತು ಒಂದು ಒಳ್ಳೆಯ ವಿವೇಕ, ಜ್ಞಾನ ಮತ್ತು ಒಂದು ಒಳ್ಳೆಯ ಧನ ಬರುವಂತಹದ್ದು ಇವೆಲ್ಲ ರಾಹುಗೆ ಸಂಬಂಧಪಟ್ಟದ್ದು. ಹಾಗಾಗಿ ರಾಹು ಪೂಜೆಯನ್ನು ಮಾಡುವಂಥದ್ದು ವಿಶೇಷ. ಮತ್ತು ಅಶ್ವತ್ಥನಾರಾಯಣ ವೃಕ್ಷದಲ್ಲಿ ಈ ನಾಗರ ಪ್ರತಿಷ್ಠೆ ಮಾಡುತ್ತಾರೆ. ಅಂತಹ ನಾಗರಗಳಿಗೆ ಹಾಲಭಿಷೇಕ ಮಾಡುವಂಥದ್ದು ಪ್ರತಿ ಮಂಗಳವಾರ ಹೋಗಿ ಮಾಡಿದರೆ ಬೇಕಾದ ದುಡ್ಡು ಕಾಸು ಬರ್ತದೆ, ಸಾಲ ತೀರ್ತದೆ, ಮೊದಲು ಆರೋಗ್ಯ ಸರಿಯಾಗ್ತದೆ, ಮನಸ್ಸಿಗೆ ಒಳ್ಳೆ ನೆಮ್ಮದಿ ಬರ್ತದೆ. ಹಾಗಾಗಿ ಯಾರು ಮೇಷರಾಶಿಯವರು ಇದ್ದೀರಿ, ಈ ಪ್ರತಿ ಮಂಗಳವಾರ ಹಾಲನ್ನು ಅಭಿಷೇಕ ಮಾಡಿ ನಿಮ್ಮ ಪ್ರಾರ್ಥನೆಯನ್ನು ನಾಗರ ಮುಂದೆ ಹೇಳ್ಕೊಳ್ಳಿ. ಎಲ್ಲ ಕೆಲಸಗಳು ನಿಮಗೆ ಶುಭವಾಗ್ತದೆ. ನಮಸ್ಕಾರಗಳು.